Hi hello ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ರೆ S S T V, ನಾನು ಅಶ್ವಿನಿ. ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಅನೀಶ್ ಪೂಜಾರಿ ಅವರು ನಿರ್ದೇಶನ ಮಾಡಿರುವಂತ ದಸ್ಕತ್ ಸಿನಿಮಾ ಈಗ ಆಲ್ರೆಡಿ ತುಳುನಲ್ಲಿ ರಿಲೀಸ್ ಆಗಿ ಸಾಕಷ್ಟು ಸಕ್ಸಸ್ ಅನ್ನ ಕಂಡಿದೆ. ಈಗ ಮೇ ಒಂಬತ್ತಕ್ಕೆ ಕನ್ನಡದಲ್ಲಿ ರಿಲೀಸ್ಗೆ ರೆಡಿ ಇದೆ. ಹಾಗಾಗಿ ಈ ಸಿನಿಮಾ ಬಗ್ಗೆ ಮಾತಾಡಕ್ಕೆ ನಾವು ಬಂದಿದೀವಿ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಬನ್ನಿ ಸರ್, ಕುತ್ಕೊಂಡು ಮಾತಾಡೋಣ.
ಹಾ, ಮಕ್ಕಳು ಆಲ್ರೆಡಿ ಕೂತ್ರಾ?
ಏ ಬರಪ್ಪ,
ಆಲ್ರೆಡಿ ಅವ್ರು ರೆಡಿ ಇದ್ದಾರೆ, ರೆಡಿ ಇದ್ದಾರೆ ಅವರು.
ರೆಡಿನಾ? ನಾನಿಲ್ಲ.
ನಾನಿಲ್ಲ.
Sir, May ninth cinema release ಆಗ್ತಿದೆ.
ಹೌದು
ಸಿನಿಮಾ ಬಗ್ಗೆ ಮಾತಾಡೋಣ, ಅದ್ರ ಜೊತೆಗೆ ಫಸ್ಟ್ ನಿಮ್ಮಿಬ್ಬರ ಕಾಂಬಿನೇಷನ್, ನಿಮ್ಮಿಬ್ಬರ ಬಾಂಧವ್ಯ ಬಗ್ಗೆ ಮಾತಾಡೋಣ. ಒಂಬತ್ತು ವರ್ಷ ಏನು ಅವರು ಇಂಡಸ್ಟ್ರಿಗೆ ಫಸ್ಟ್ ಏನು ರಿಯಾಲಿಟಿ ಶೋಗೆ ಬಂದರು, ಅವ್ರಿಗೆ ಫಸ್ಟ್ ನೀವು ಮೆಂಟರ್ ಆಗಿ ಹೇಳ್ಕೊಟ್ಟಂದವರು.
ಹೌದು,
ಇವಾಗ ಡೈರೆಕ್ಟರ್ ಆಗಿ ಸಿನಿಮಾನ ರಿಲೀಸ್ಗೆ ರೆಡಿ ಇದೆ. ಆಲ್ರೆಡಿ ತುಳುದಲ್ಲಿ ರಿಲೀಸ್ ಆಗಿದೆ, ಸಾಕಷ್ಟು ಹೆಸರು ಮಾಡಿದೆ. ಮತ್ತೆ ಬೇರೆ ದೇಶಗಳಲ್ಲೂ ಹಲವು ದೇಶಗಳಲ್ಲೂ ಶೋಗಳಾಗ್ಬಿಟ್ಟು ಸಾಕಷ್ಟು ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಸೊ ಇದನ್ನ ನೋಡಿದಾಗ ನಿಮ್ಗೆ ಎಷ್ಟು ಹೆಮ್ಮೆ ಆಗುತ್ತೆ ಸರ್?
ಇದು ಬಹಳ ದೊಡ್ಡ ಕತೆ. ಕಾಮಿಡಿ ಕಿಲಾಡಿ ಅಂತ ಬಂದಾಗ ಬಹುಶಃ ಆ ನನಗೂ ಏನೂ ಗೊತ್ತಿಲ್ಲ, ಅವರಿಗೂ ಏನೂ ಗೊತ್ತಿಲ್ಲ. ಗೊತ್ತಿಲ್ಲದೆ ಇರುವ ಏನೂ ಗೊತ್ತಿಲ್ಲದೆ ಇರುವ ಮನಸ್ಥಿತಿಗಳು ಒಂದ್ ಕಡೆಗೆ ಸೇರಿ ಒಂದು ಅದ್ಭುತ ಶೋ ಆಗತ್ತೆ. ಆವಾಗಿನ ಅನೀಶ ಬೇರೆ, ಇವಾಗಿನ ಅನೀಶ ಬೇರೆ. ಆವಾಗ ಆವಾಗ ನಾನು ಟ್ರೈನಿಂಗ್ ಆಗಿದ್ದೆ. ಈಗ ನಾನು ನೀನಾಸಂ ಆಗಲಿ, ಸಾಣೆ ಆಗಲಿ, ಮೈಸೂರು ರಂಗಾಯಣದಲ್ಲಿ ಒಂದಿಷ್ಟು ಅಭಿನಯಕ್ಕೆ ಸಂಬಂಧಪಟ್ಟು ನಾನೊಂದಿಷ್ಟು ಟ್ರೈನಿಂಗ್ ಆಗಿರೋದ್ರಿಂದ ಅವ್ರ ಟ್ರೈನರ್ ಆಗಿ ನಾನು ಸೆಲೆಕ್ಟ್ ಆಗಿರ್ತೀನಿ. ಕಾಮಿಡಿ ಕಿಲಾಡಿ ಅಂತಂದ್ರೆ ಬಹುಶಃ ದೊಡ್ಡ ಶೋ ಅದು. ಯಾಕಂದ್ರೆ ಆ ಸಂದರ್ಭದಲ್ಲಿ ನಮಗೆ ಹದಿನಾಲ್ಕು ಟಿ ಆರ್ ಪಿ ಬಂದಿರೋ ಏಷ್ಯಾದಲ್ಲಿ ಬಹಳ ದೊಡ್ಡ ಶೋ ಅದು. ಅಂತ ಅಷ್ಟು ಹೈಯೆಸ್ಟ್ ಟಿ ಆರ್ ಪಿ ಇತ್ತು ಆ ಆ ಸಮಯದಲ್ಲಿ. ಯಾಕಂದ್ರೆ ಎಲ್ಲರೂ ಹೊಸಬರು, ನಾವು ಹೊಸಬರೇ ಅಂತ ಸಂಬಂಧಪಟ್ಟು ಸ್ಕ್ರಿಪ್ಟ್ ಹೊಸದು. ಇವ್ರಿಗೆ ಯಾರಿಗೂ ಬಹುಶಃ ಆ, ಆ ದಿನ ಹೇಳ್ಬೇಕು ಅಂತಂದ್ರೆ ಬಹುಶಃ ಆಕ್ಟಿಂಗೇ ಗೊತ್ತ, ಆಕ್ಟಿಂಗ್ ಅಂದ್ರೆ ಏನಂತ ಗಂಧಗಾಳಿ ಗೊತ್ತಿಲ್ಲದೆ ಇರೋದು, ಅವ್ರು ಮಾಡಿದ್ದೇ ಆಕ್ಟಿಂಗ್ ಅಂತ ತಿಳ್ಕೊಂಡು ಆಕ್ಟಿಂಗ್ ಮಾಡೋಕ್ ಬಂದಂತ ವ್ಯಕ್ತಿಗಳು ಅವರೆಲ್ಲ. ಆಗ ಅವ್ರ ಜೊತೆಗೆ ವರ್ಕ್ಶಾಪ್ ಮಾಡಿ ಒಂದು ಹದಿನೈದು ಇಪ್ಪತ್ತು ದಿವಸ ಇಂಡಿವಿಜುವಲ್ ಆಗಿ ವರ್ಕ್ಶಾಪ್ಗಳು ಮಾಡಿ, ಗ್ರೂಪಲ್ಲಿ ಆಕ್ಟಿವಿಟೀಸ್ಗಳಲ್ಲಿ ವರ್ಕ್ಶಾಪ್ಗಳು ಮಾಡಿ, ಅವ್ರು ಒನ್ ಟು ಒನ್ ಅವ್ರ ಜೊತೆಗೆ ಇಂಟ್ರಾಕ್ಟ್ ಮಾಡಿ, ಅವರು ಅವರನ್ನ ಒಂದು ಸ್ಕ್ರಿಪ್ಟ್ ಲೆವೆಲ್ಗೆ ಅಥವಾ ಒಂದು ಶೋ ಲೆವೆಲ್ಗೆ ತರೋದಿದೆಯಲ್ಲ, ತುಂಬಾ ಕಷ್ಟವಾದ ಕೆಲಸ ಅದು. ಯಾಕಂದ್ರೆ ಒಬ್ಬ ನಟನ ಒಳಗಡೆಗೆ ಡೈಲಾಗ್ಸ್ಗಳನ್ನ ಮನಸ್ಸಿಗೆ ತುರುಕಿ ಅದು ಇಡೀ ದೇಹದೊಳಗೆ ಇಳಿದು ಅಲ್ಲಿಂದ ಇಡೀ ದೇಹದ ಮುಖಾಂತರ ಆಚೆ ಕಾಣಿಸ್ಬೇಕಲ್ಲ, ಅದು ಬಹಳ ದೊಡ್ಡ ಕೆಲಸ. ಅಂತಹ ಒಂದು ಸಂದರ್ಭದಲ್ಲಿ, ಅಂತಹ ಒಂದು ಮೊದಲ ಕಾಮಿಡಿ ಕಿಲಾಡಿ ಶೋದಲ್ಲಿ ಇವರೆಲ್ಲರೂ ಜೊತೆಗಾಗಿ ಅವರು ಅವರಿಂದ ನಾನು ಕಲ್ತು, ನನ್ನಿಂದ ಅವರು ಕಲ್ತು ಅಂಥ ಒಂದು ಅದ್ಭುತ ಶೋವನ್ನ ಮಾಡಿ ಇವತ್ತು ದೊಡ್ಡ ಇತಿಹಾಸ ಆಗಿದೆ. ಅಂಥ ಮೊದಲ ಕಾಮಿಡಿ ಕಿಲಾಡಿಯ ಮೊದಲ ಶೋದಲ್ಲಿ ಇದ್ದಂತಹ ವ್ಯಕ್ತಿಗಳು ಇವತ್ತು ಅಭಿನಯ ಕಲಿತು ಕ್ಯಾಮರಾ ಸೆನ್ಸ್ಗಳು ಕಲಿತು, ನಟನೆ ಅಂದ್ರೆ ಏನು ಅದನ್ನು ಕಲಿತು ಒಂದು ದೊಡ್ಡ ಮಟ್ಟದ ಒಂದು ಸಿನಿಮಾ ಮಾಡೋದಿದೆಯಲ್ಲ, ಸುಮ್ಮನೆ ಹುಡುಗಾಟ ಕೆಲಸ ಅಲ್ಲ. ಅಂದ್ರೆ ಹೇಳ್ಬೋದು, ಅದ್ರ ಬಗ್ಗೆ ಮಾತಾಡ್ಬೋದು, ಆದ್ರೆ ಸ್ಪಾಟ್ಗೆ ಹೋಗಿ ಅದನ್ನ ಡೈರೆಕ್ಟ್ ಮಾಡೋದಿದೆಯಲ್ಲ, ಒಂದು ಸಿನಿಮಾನ ತಯಾರು ಮಾಡೋದಿದೆಯಲ್ಲ, ಅದು ಸುಲಭವಾದ ಕೆಲಸ ಅಲ್ಲ. ಅಂಥ ಒಂದು ಸಿನಿಮಾನ ಅವನು ಅವನ ಶ್ರಮದಿಂದ, ಅವ್ರ ಟೀಮ್ ಶ್ರಮದಿಂದ ರೆಡಿಯಾಗಿದೆ. ನಾನು ತುಳುವಲ್ಲಿ ದಸ್ಕತ್ ಸಿನಿಮಾ ನೋಡಿದೆ, ಅದ್ಭುತ ಅಂತ ಅನಿಸ್ತು ನನಗೆ. ನೋಡ್ದೆ ಆದ್ಮೇಲೆ ಹೇಳಿದೆ ಅವನಿಗೆ, ನನಗೆ ಅಪಕೋಲಿಪ್ಟೋ ಸಿನಿಮಾ ನೀವು ನೋಡಿರ್ತೀರಿ, ಅದ್ಭುತ ಸಿನಿಮಾ. ಆ ಥರದ್ದೊಂದು ಸಿನಿಮಾ ನಾನು ನೋಡಿದಾಗ ನನಗೆ ಮತ್ತೆ ಈ ಸಿನಿಮಾ ನೋಡಿದಾಗ ಅದೆಲ್ಲೋ ಒಂದು ಕಡೆಗೆ ಆ ಥರದ ಫೀಲಿಂಗ್ ಕೊಡ್ತಾ ಹೋಗ್ತಿತ್ತು ನನಗೆ. ಅದನ್ನ ನಾನು ಅವನ ಜೊತೆಗೆ ಹಂಚಿಕೊಂಡೆ ಕೂಡ. ಆಮೇಲೆ ವಿಶ್ವ ಮಾಡಿದ್ದಾನೆ ಅವನು, ಇನ್ನೊಂದು ದೈತ್ಯ ಪ್ರತಿಭೆ ಅವನು. ಎಂಥ ಅದ್ಭುತ ನಟ ಅಂದ್ರೆ, ಬಹುಶಃ ಕಾಮಿಡಿ ಕಿಲಾಡಿಯಲ್ಲಿ ಇದ್ದಾಗ ಅವ್ನು ಮಾಡೋದೆಲ್ಲ ಸಣ್ಣ ಸಣ್ಣ ಪಾತ್ರನೇ, ಆದ್ರೆ ಒಂದೊಂದು ಪಾತ್ರನ ಎಷ್ಟು ವೆರೈಟಿಯಾಗಿ ಮಾಡ್ತಾನೆ ಅಂದ್ರೆ ನೀವು ಅದನ್ನ ಕ್ಯಾಲ್ಕುಲೇಟ್ ಮಾಡೋಕ್ಕಾಗಲ್ಲ, ಅಷ್ಟು ಸ್ಟಡಿ ಮಾಡ್ತಾನೆ ಒಂದು ಪಾತ್ರವನ್ನ. ಹಾಗಾಗಿ ಅಂತಹ ಒಂದು ಆ, ಆ ವಿಲನ್ ಪಾತ್ರವನ್ನ ನಿಭಾಯಿಸೋದಕ್ಕೆ ಸಾಧ್ಯ ಆಯ್ತು ಅಂತ ಅನ್ಸುತ್ತೆ. ಇವನ ನಿರ್ದೇಶನ ಬಹಳ ಅದ್ಭುತವಾಗಿದೆ. ನನಗೊಂದು ಒಂದು ಶಾಟ್ ಬಹಳ ಇಷ್ಟ, ಏನಂದ್ರೆ ಇಡೀ ದೊಡ್ಡ ಬೈಲಲ್ಲಿ ಒಬ್ಬ ವ್ಯಕ್ತಿ ಕತ್ತಿ ಹಿಡ್ಕೊಂಡು ಓಡ್ ಬರ್ತಾನೆ, ಅಥವಾ ಹೋಗ್ತಾ ಒಂದು ವೇಷಧಾರಿಯಾಗಿ ಹೋಗ್ತಾನೆ. ಎಂಥ ಅದ್ಭುತ ಶಾಟ್ ಅಂತ ಅನ್ಸ್ಬಿಡ್ತು ನನಗೆ. ಇಡೀ ಸಿನಿಮಾದಲ್ಲಿ ಇಷ್ಟವಾದ ಆ ಅದೊಂದು ಶಾಟ್ ಬಗ್ಗೆ ನಾನು ಅವನ ಜೊತೆ ಮಾತಾಡಿದ್ದೆ. ಅಂದ್ರೆ ಒಂದು ಶಾಟ್ ಅಂತ ನಮ್ಗೆ ನೋಡೋದಕ್ಕೆ ಕೆಲವು ಸೆಕೆಂಡ್ಸ್ಗಳಷ್ಟೇ, ಆದ್ರೆ ಅದ್ರ ಮೇಲೆ ಎಷ್ಟು ದಿನ, ಒಂದು ದಿನ ಎಲ್ಲ ವರ್ಕ್ ಮಾಡಿರ್ಬೋದು ಅಲ್ವಾ? ಎಷ್ಟು ದೊಡ್ಡ ಶಾಟ್ ಅದು. ಅದನ್ನ ನಮ್ಗೆ ನೋಡೋದಕ್ಕೆ ಒಂದು ಸಣ್ಣದಂತ ಅನ್ಸ್ಬಿಡ್ತದೆ, ಆದ್ರೆ ಅದ್ರ ಹಿಂದಿರುವ ಶ್ರಮ. ಹಿಂಗಾಗಿ ಆ ಶ್ರಮ, ಅವರ ತಾಳ್ಮೆ, ಅವರ ಅವರ ಕೆಲಸದ ಪ್ರೋಸೆಸ್ಗಳು, ಇವೆಲ್ಲವೂ ಸಾಧನೆ ಅನ್ನೋದು ಸುಲಭವಾಗಿ ಬರೋದಲ್ಲ. ಪ್ರತಿದಿನ ಅದ್ರ ಬಗ್ಗೆ ನಾವು ಕೆಲಸ ಮಾಡ್ಬೇಕು, ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕು. ಪ್ರತಿದಿನ ನಾವು ಅದಾಗ್ತಾ ಹೋದಾಗ ಮಾತ್ರ ನಾವು ಬೇರೆ ಏನೋ ದೊಡ್ಡ ಮಟ್ಟದ ಸಾಧನೆ ಮಾಡೋಕ್ಕಾಗತ್ತೆ. ಆ ನಿಟ್ಟಿನಲ್ಲಿ ಬಹಳ ದೊಡ್ಡ ಸಾಧನೆ ಮಾಡಿದ್ದಾನೆ. ಏನೂ ಇಲ್ಲದ ವ್ಯಕ್ತಿ, ಅವ ಅವನ ಮೊದಲ ಆ, ಅಭಿನಯ ಹೇಗಿದೆ ಅನ್ನೋದು ನನಗೆ ಗೊತ್ತಿದೆ. ಅವನು ಆಗ್ತಾ ಬೆಳೀತಾ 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 ಯಾವ ಹಂತಕ್ಕೆ ಬಂದ ಅನ್ನೋದು ಅದೆಲ್ಲವೂ ನನಗೆ ಆ ಪ್ರೋಸೆಸ್ ಗೊತ್ತಿರೋದ್ರಿಂದ ಅವನ ಸಾಧನೆ ಬಹಳ ದೊಡ್ಡ ಮಟ್ಟದ ಮಾಡಿದಾನೆ ಅಂತ ಅನಿಸ್ತು. ನನಗೆ ತುಂಬಾ ಖುಷಿ ಇದೆ, ಹೆಮ್ಮೆ ಇದೆ ಅವನ ಬಗ್ಗೆ. ಯಾಕಂದ್ರೆ ಯಾರೂ ಮಾಡಲ್ಲ, ಮಾಡಲಿಲ್ಲ ಇದುವರೆಗೂ ನಮ್ಮ ಕಾಮಿಡಿ ಕಿಲಾಡಿಯಲ್ಲಿ ಅಷ್ಟು ದೊಡ್ಡ ಮಟ್ಟದ ಡೈರೆಕ್ಟ್ ಮಾಡಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಒಂದು ಸಿನಿಮಾನ ತಗೊಂಡು ಹೋಗೋದಿದೆಯಲ್ಲ, ಸುಲಭವಾದ ಕೆಲಸ ಅಲ್ಲ ಅದು. ಅದಕ್ಕಾಗಿ ಅಷ್ಟು ಶ್ರಮ ಬೇಕು. ಇಡೀ ಇಡೀ ಬಹುಶಃ ಅವನು ನನ್ನ ತಿಳಿದಂಗೆ ಇಡೀ ಮಂಗಳೂರು ಮನೆ ಮನೆಗೆ ಹೋಗಿ ಅಡ್ಡಾಡ್ಕೊಂಡು ಸಿನಿಮಾ ಪ್ರಚಾರ ಮಾಡಿದ್ದಾನೆ. ಎಂಥ ಅದ್ಭುತ ಸಾಧನೆ ಗೊತ್ತಾ ಮೇಡಮ್. ಯಾಕಂದ್ರೆ ಒಂದು ಏನೋ ಸಿನಿಮಾ ಮಾಡೋದು ಹುರುಪಿನಲ್ಲಿ ಅಥವಾ ಯಾರೋ ಪ್ರೊಡ್ಯೂಸರ್ ಸಿಕ್ಕರು ಅಂತ ಮಾಡೋದು ಈಸಿ, ಯಾವುದೋ ಒಂದು ಹುರುಪಿನಲ್ಲಿ. ಅದನ್ನ ಪ್ರಚಾರಕ್ಕೆ ತಂದು ಪ್ರತಿ ಒಬ್ರಿಗೂ ತಲುಪಿಸೋದಿದೆಯಲ್ಲ, ಅದು ಭಯಂಕರ ಕಷ್ಟವಾದ ಕೆಲಸ. ಅದನ್ನ ಅವ್ರು ಟೀಮ್ ಮಾಡಿದ್ದಾರೆ. ಸ್ಪೆಷಲಿ ನಿರ್ದೇಶಕನಾಗಿ ಇಡೀ ಟೀಮನ್ನ ನಿಭಾಯಿಸುವ ವ್ಯಕ್ತಿತ್ವ ಇರುವಂತ ಒಬ್ಬ ವ್ಯಕ್ತಿಯಾಗಿ ಅದನ್ನ ಗೆದ್ದಿದ್ದಾನೆ, ಸಕ್ಸಸ್ ಆಗಿದೆ. ಈಗ ಕನ್ನಡದಲ್ಲಿ ಬರ್ತಾ ಇದೆ.
ಆ, ಬಹುಶಃ ನನಗೂ ತುಳು ಅಷ್ಟು ಗೊತ್ತಿಲ್ಲದೆ ಇರೋದ್ರಿಂದ ಕೆಲವೊಂದಿಷ್ಟು ಆ ಭಾಷೆಯ ಸೊಗಡು ಅರ್ಥ ಆಗದಿರ್ಬೋದು, ಸಿಚುವೇಶನ್ ಅರ್ಥ ಆಗಿದೆ, ಭಾವನೆ ಅರ್ಥ ಆಗಿದೆ. ಹಾಗಾಗಿ ಅಚ್ಚ ಕನ್ನಡದಲ್ಲಿ ಬಂದಿರೋದ್ರಿಂದ ಈಗ ಈಗ ಇನ್ನೂ ಇಷ್ಟೊಂದಷ್ಟು ಅರ್ಥ ಆಗತ್ತೆ. ಆ ಕಾರಣಕ್ಕೋಸ್ಕರ ರಿಲೀಸ್ ಆದ್ಮೇಲೆ ನಾನು ಹೋಗಿ ನೋಡ್ತೀನಿ. ಇಷ್ಟು ದೊಡ್ಡ ಅಲ್ಲಿಂದ ಇಲ್ಲಿ ತನಕ ನನ್ನ ಇಬ್ಬರ ಈ ಬಾಂಧವ್ಯ ಇದೆ. ನೀವು ಬಾಂಧವ್ಯದ ಬಗ್ಗೆ ಕೇಳಿದ್ರಿ, ಹಂಗಾಗಿ ಇಷ್ಟು ದೊಡ್ಡ ಜರ್ನಿ ಇದೆ.
ತುಂಬಾ ಲಾಂಗ್ ಇದೆ ಜರ್ನಿ.
ಸರ್, ಅದೇ ಇವಾಗ ವಿನೀಶ್ ಸರ್ ಏನು ಫಸ್ಟ್ ನೀವು ಹೇಳ್ಕೊಡುವಾಗ ಯಾವಾಗಾದ್ರೂ ಅನ್ಸಿತ್ತಾ ಇವರು ಮುಂದೆ ಒಂದು ದೊಡ್ಡ ಡೈರೆಕ್ಟರ್ ಅನ್ನೋದು? ಇವಾಗ ನಮ್ಗೆ ಗೊತ್ತಾಗ್ತಿದೆ, ನಮ್ಗೆ ಗೊತ್ತಿಲ್ಲ ಹಿಂದೆ ಅವರು ಮಾಡಿರುವಂಥದ್ದು. ಸೊ ನಿಮ್ಗೆಲ್ಲಾದ್ರೂ ಒಂದು ಗೆಸ್ ಇತ್ತಾ ನಮ್ಮ ಶಿಷ್ಯ ಮುಂದೆ ಈ ತರ ಬೆಳೀತಾನೆ ಅನ್ನೋದೊಂದು ಎಲ್ಲಾದ್ರೂ? ಯಾಕಂದ್ರೆ ಗುರುಗಳಿಗೆ ಒಂದು ಹಿಂಟ್ ಸಿಕ್ಬಿಡುತ್ತೆ ಇವ್ರು ಹಿಂಗ್ ಬೆಳೀತಾರೆ ಅನ್ನೋದೊಂದು. ಸೊ ಆ ನಿಟ್ಟಿನಲ್ಲಿ ನಿಮ್ಗೇನಾದ್ರೂ ಆ ಥರದ್ದು ಅನ್ಸಿತ್ತಾ?
ನನಗೆ ಅದ್ರ ಬಗ್ಗೆ ಅನಿಸೇ ಇಲ್ಲ. ಯಾಕೆ ಅನಿಸ್ತಿಲ್ಲ ಅಂತಂದ್ರೆ ಫಸ್ಟ್ ಚೇಷ್ಟೆ ಅಯ್ಯಪ್ಪ, ಅವನು ಮಾಡಿದ್ದೆಲ್ಲ ಲೇಡೀಸ್ ಪಾತ್ರಗಳೇ ಜಾಸ್ತಿ. ಅವನ್ ಸ್ವಲ್ಪ ಎಡಗೈ ಇದು ಆಯ್ತಾ, ಬರೀ ಲೇಡೀಸ್ಗಳೇ.
ಹೌದಂತ
ಈ ಲೇಡೀಸ್ಗಳನ್ನ ಮನಸ್ಥಿತಿ ಯಾವ ಮಟ್ಟಕ್ಕೆ ಹೋಗ್- ಈ ಮಟ್ಟಕ್ಕೆ ಬರುತ್ತೆ ಅಂತ ದೇವರಾಣೆಗೂ ನನಗೆ ಗೊತ್ತಿರ್ಲಿಲ್ಲ.
ಏಳು ನಲ್ವತ್ತು.
ಹಾ, ಯಾಕಂದ್ರೆ ಅವನು ಅವನು ಒಬ್ಬ ಒಬ್ಬ ಹುಡುಗನ ಪಾತ್ರ ಬಹುಶಃ ಅಷ್ಟು ಚೆನ್ನಾಗಿ ಮಾಡ್ತಿರ್ಲಿಲ್ವೇನೋ. ಅವನು ಮಾಡದಂದ್ರೆ ಯಾವ್ದೋ ಒಂದು ಆ, ಈ ನಯನ ಮತ್ತು ಇವನು ಗಂಡ ಹೆಂಡತಿ ವಯಸ್ಸಾದ ಪಾತ್ರ, ಅದೊಂದು ಬಾ ಅದು ನಾನೇ ಡೈರೆಕ್ಟ್ ಮಾಡಿರೋ ಸ್ಕ್ರಿಪ್ಟ್. ಹುಡುಗಿ ಪಾತ್ರಗಳೆಲ್ಲ ಅದ್ಭುತ ಮಾಡವ. ಆ ವಯ್ಯಾರ ನಡಿಗೆ ಅವನಾಗ್ಲಿ ಹಿತೇಶ್ ಆಗ್ಲಿ, ನಾ- ಅದು ಅದು ಸೆನ್ಸ್ ಕೂಡ ಆಗ್ಲಿ, ಇವ್ನು ಏನ್ ಯಾವ ನೋಡ್ರಿ ಹೆಣ್ ತರ ಮಾಡ್ಕೊಂಡಿರ್ತಾನಲ್ಲ ಅಂತ. ಆದ್ರೆ ಹೆಣ್ಣೊಳಗೂ ಒಂದು ಅದ್ಭುತ ಗೊಂಡಿದೆ ಅಂತ ಈಗ್ಲೇ ತೋರಿಸ್ಕೊಟ್ಟದ್ದೆ. ಹಂಗಾಗಿ ಆವಾಗ ಅದನ್ನ ಗೆಸ್ ಮಾಡೋಕ್ಕೂ ಆಗೋದಿಲ್ಲ, ಯಾಕಂದ್ರೆ ಅದು ಕಲಿಕೆಯ ಅವಸ್ಥೆ ಅಲ್ವಾ. ಯಾರನ್ನೂ ಅದನ್ನ ಆಮೇಲೆ ಒಬ್ಬ ಮನುಷ್ಯನ ಜಡ್ಜ್ ಮಾಡೋಕ್ಕೂ ನಾವು ಆಗೋದಿಲ್ಲ. ಯಾರ ಹತ್ರ ಏನ್ ಬೇಕಾದ್ರೂ ಇರ್ಬೋದು, ಅದನ್ನ ಜಡ್ಜ್ಮೆಂಟ್ ಕೊಡುವಂತ ಮನುಷ್ಯ ಮನುಷ್ಯನೇ ಜಡ್ಜ್ಮೆಂಟ್ ಮಾಡಕ್ ಆಗೋದಿಲ್ಲ ಅಲ್ವಾ. ಹಂಗಾಗಿ ಮುಂದೊಂದು ದಿನ ಬಹಳ ದೊಡ್ಡ ಮಟ್ಟಕ್ಕೆ ಬೆಳಿತಾನೆ ಅನ್ನೋ ನನ್ನ ಕಲ್ಪನೆ ಕೂಡ ಇದ್ದಿರ್ಲಿಲ್ಲ. ಈಗ ಬಹಳ ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾನೆ, ಬಹಳ ಖುಷಿ ಆಗ್ತದೆ.
ಸರ್, ಇವಾಗ ನೀವು ಶೋಗೆ ಬಂದಾಗ ಒಂದು ಅಂದ್ರೆ ಒಂದು ಖಾಲಿ ಮಣ್ಣಾಗಿ ಹೋಗಿರ್ತೀರಾ, ಅದಕ್ಕೊಂದು ರೂಪ ಕೊಟ್ಟಿದ್ದು ಗಣಪ ಸರ್ ಅಂತಾನೆ ಹೇಳ್ಬೋದು.
ಹೌದು,
ಸೊ ಇವಾಗ ನಿಮ್ಮ ಜರ್ನಿ ಒಂದು ಸಿನಿಮಾ ಮೂಲಕ ಇಲ್ಲಿವರೆಗೂ ಇಷ್ಟು ದೊಡ್ಡ ಮಟ್ಟಿಗೆ ಒಂದು ಹೆಸರನ್ನ ಮಾಡಿದೆ. ಈ ಜರ್ನಿನಲ್ಲಿ ಅವರು ಕೂಡ ಒಂದು ಪಾಲಾಗಿದ್ರು ಅಂತ ಹೇಳ್ಬೋದು.
ಕರೆಕ್ಟ್, ಖಂಡಿತ.
ಸೊ ಹೇಗೆ ಏನ್ ಹೇಳ್ತೀರಾ ಗಣಪ ಸರ್ ಬಗ್ಗೆ?
ನನ್ಗೆ ನಾನು ಯಾವಾಗ್ಲೂ ಹೇಳೋದಿದೆ, ಎಲ್ಲಾದ್ರೂ ಒಂದ್ ಕಡೆ ಸ್ಟೇಜಲ್ಲಿ ಸಿಕ್ಕಾಗ, ಇವತ್ತು ನೋಡಿ ಈ ಮಕ್ಕಳೆಲ್ಲ ಇವ್ರಿಗೆ ಈಗ ಏನು ಅರ್ಥ ಆಗ್ತಿರ್ಲಿಲ್ಲ. ಮೋಸ್ಟ್ಲಿ ನಾನು ಸರ್ ಮಾತಾಡೋದು, ನೀವು ಮಾತಾಡೋದು ಏನು ಅರ್ಥ ಆಗಲ್ಲ.
ಹೌದು.
ಒಂದು ನಾಲ್ಕೈದು ಜನರಿಗೆ ಅರ್ಥ ಆಗ್ಬೋದೇನೋ. ಪಾಪ ಕಿವಿ ಕೊಟ್ಟು ಕೇಳ್ತಾ ಇದಾರೆ, ಏನೋ ಹೇಳ್ತಾ ಇದಾರೆ ಇವರು, ಮೋಸ್ಟ್ಲಿ ಏನೋ ಇದೆ ಇದ್ರಲ್ಲಿ ಅಂತ ಅನ್ಸ್ಬೋದು, ಬಿಟ್ರೆ ಬೇರೆ ಏನಿಲ್ಲ. ಸೇಮ್ ನಮ್ದು ಜರ್ನಿ ಕೂಡ, ನಾನಿರ್ಬೋದು, ನಮ್ಮ ಕಾಮಿಡಿ ಕಿಲಾಡಿಯಲ್ಲಿ ಹದಿನಾಲ್ಕು ಜನ ನಾವು ಎಂಟ್ರಿ ಆಗಿದ್ವಿ. ಆವಾಗ ನಮ್ಗೆ ಫಸ್ಟ್ ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ಕಲಾಗ್ರಾಮ ಅಂತ ಹೇಳಿ ಬೆಂಗಳೂರಲ್ಲಿ ಪ್ಲೇಸ್ ಇಲ್ಲಿ ಮಲ್ಲತಳ್ಳಿ ಹತ್ರ ಸರ್ ಇರ್ಬೋದು, ಮತ್ತೆ ಪ್ರಭು ಸರ್ ಅಂತ ಒಂದ್ ನಾಲ್ಕೈದು ಜನ ಮೆಂಟರ್ಸ್ ಇದ್ರು.
ಮಲ್ಲೇತಳ್ಳಿ. ಹ್ಮ್
ನಮ್ಗೆ ಜಾಸ್ತಿ ಸಿಕ್ಕಿರೋದು ಇವರೇ. ನನಗಿರ್ಬೋದು, ಹಿತೇಶ್ಗೆ, ಶಿವಣ್ಣನಿಗೆಲ್ಲ ಜಾಸ್ತಿ ಸಿಕ್ಕಿರೋದು. Then ನನ್ಗೆ ಅನ್ಸಿದ್ದ ಅವತ್ತು, ಇವತ್ತು ಏನ್ ಮಕ್ಳು ಹೀಗಿದಾರೋ, ನಮ್ಗೆ ಅವತ್ತು ವಯಸ್ಸಾಗಿತ್ತು, ಬಟ್ ಇವ್ರ ತರನೇ ಇದ್ವಿ ನಾವು. ಅಂದ್ರೆ ಏನ್ ಗೊತ್ತಾ, ಆ ಊರಿಂದ ಬಂದಿದ್ದೀವಿ, ಇಲ್ಲಿ ಬೆಂಗಳೂರು ಅಂದ್ರೆ ಏನು ಅಂತ ಗೊತ್ತಿಲ್ಲ, ಹೇಗೆ ಅಂತ ಗೊತ್ತಿಲ್ಲ. ಮತ್ತೆ ನಂದೆಲ್ಲ ನೇಚರ್ ಏನಂತಂದ್ರೆ, ನಾನು ಜಾಸ್ತಿ ಎದುರು ಮಾತಾಡೋದು ಯಾರಿಗಾದ್ರೂ. ಇಮಿಡಿಯೇಟ್ ಯಾರಾದ್ರೂ ರಿಯಾಕ್ಟ್ ಮಾಡ್ತೀನಿ. ಸಡನ್ಲಿ ಏನಾದ್ರು ಹೇಳಿದ್ರೆ, ಅಲ್ಲಿದ್ರೆ ಇಮಿಡಿಯೇಟ್ಲಿ ರಿಯಾಕ್ಟ್ ಮಾಡ್ತೀನಿ. ಬಟ್ ಇವ್ರಿಗೆ ಜಾಸ್ತಿ ರಿಯಾಕ್ಟ್ ಮಾಡ್ತಿರ್ಲಿಲ್ಲ. ಅಂದ್ರೆ ಯಾಕೆ ರಿಯಾಕ್ಟ್ ಅಂದ್ರೆ, ಕೆಲವೊಂದ್ಸಲ ಇರೋ ಸಿಚುವೇಶನ್ ಹಂಗಿರುತ್ತೆ, ಅವ್ರು ಹೇಳ್ಕೊಡೋ ರೀತಿ ಹಂಗಿರುತ್ತೆ, ಇಂಪ್ರೆಷನ್ ಅಂತ ಹೇಳ್ತೀವಿ ನಾವು. ಅವರಿಂದ ನಮ್ಗೆ ಇಂಪ್ರೆಷನ್ ಕ್ರಿಯೇಟ್ ಆಗ್ತಾ ಇತ್ತು. ಅವ್ರು ಹೇಳ್ಕೊಡೋ ರೀತಿ ನೀವೀಗ ಬರುವಾಗ ನೋಡ್ತಿದ್ರೆ ಏನೋ, ಮಕ್ಕಳು ಎಲ್ಲರೂ ಕೂಡ ಎಂಜಾಯ್ ಮಾಡ್ತಾ ಇದ್ರು.
ಹೌದು.
ಸೊ ಅಂತ ಗುರು ಇದ್ರೆ ಈ ಈ ಸಿಚುವೇಶನ್ ಅಲ್ಲಿ, ಅಂದ್ರೆ ಮೊದ್ಲೆಲ್ಲ ಇತ್ತು ಅಲ್ವಾ ಸರ್, ಹೊಡಿ ಹೊಡೆದು ಕಲ್ಸೋದೆಲ್ಲ ಇತ್ತು.
ಹೌದು, ಗುರು
ಬಟ್ ಈಗ ಹೊಡೆದ್ರೆ ಮಕ್ಕಳು ಕೇಳಲ್ಲ. ನಾನು ಆಗ್ಲೇ ಸರ್ ಹತ್ರ ಹೇಳ್ತಾ ಇದ್ದೆ, ಈಗ ಹೊಡೆದ್ರೆ ಇಮಿಡಿಯೇಟ್ ಕಂಪ್ಲೇಂಟ್ ಕೊಡ್ತಾರೆ ಮಕ್ಕಳು ಅಂತ. ಅಂತ ಸಿಚುವೇಶನ್ ಬಂದಿದೀವಿ ನಾವು.
ಹೌದು.
ಆ ಸಿಚುವೇಶನ್ ಅಲ್ಲೂ ಕೂಡ ನಮ್ಮನ್ನ ಮಕ್ಕಳ ತರನೇ ಟ್ರೀಟ್ ಮಾಡಿದ್ದಾರೆ. ಸ್ಟಾರ್ಟ್ ನಾವು ಬಂದಾಗ ಈಗ್ಲೇ ಹೀಗೆ ಮಾಡ್ಬೇಕು, ಹಾಗೆ ಮಾಡ್ಬೇಕು. ಈಗ ನೋಡಿ ಸರ್ ಹೇಳಿದ್ರಲ್ಲ, ಯಾಕೆ ಅವ್ರು ನಂಬಿಲ್ಲ ಅಂದ್ರೆ ನಾವು ಹಾಗಿದ್ವಿ. ಒಂಬತ್ತು ವರ್ಷ ಆಯ್ತು ಅಂತ ನಮ್ಗೆ ನಂಬಕ್ ಆಗ್ತಿಲ್ಲ ಈ ಜರ್ನಿ.
ನಮ್ಗೆ ಹೌದು
ಅವ್ರ ಹತ್ರ ಈಗ್ಲೂ ಇಂಥ ಮಕ್ಕಳು ಬರ್ತಾರೆ. ನಾವು ಆಕ್ಚುಲಿ ಈಗ ವಯಸ್ಸಾಯ್ತು, ದೊಡ್ಡ ಆಗ್ತಿದೀವಿ, ಒಂಬತ್ತು ವರ್ಷ ಕಳೀತು, ಬೇರೆ ಬೇರೆ ಶೋಗಳು, ಬೇರೆ ಬೇರೆ ಸಿನಿಮಾಗಳು, ಬೇರೆ ಬೇರೆ ಕಂಟೆಂಟ್ಗಳನ್ನು ಮಾಡ್ತಾ ಇದೀವಿ. ಬಟ್ ಆ ನೆನಪು ಮಾತ್ರ ಯಾವತ್ತೂ ಮರೆಯಲ್ಲ. ಯಾಕೆ ಗೊತ್ತಾ, ನಾನಿವಾಗ ಇಷ್ಟು ಸ್ಟ್ರಾಂಗ್ ಆಗಿ ಧೈರ್ಯವಾಗಿ ಮಾತಾಡ್ತಿದ್ದೀನಿ ಅಂದ್ರೆ ಅದಕ್ಕೆ ರೀಸನ್ ಗಣಪ ಸರ್, ಅಂದ್ರೆ ಆ- ಆ ಗುರುಗಳು ಅಂತ. ಸೊ ಅದ್ರ ಹಿಂದೆ ತುಂಬಾ ಇದೆ. ಫಾರ್ ಎಕ್ಸಾಂಪಲ್ ಜೀ ಕನ್ನಡ ಎನ್ನುವಂತ ಒಂದು ವೇದಿಕೆ ನಮ್ಗೆ ಅವ್ರು ಹೇಳಿದ್ರು ನೋಡಿ, ಅವರು ನಾವು ಕಲಾವಿದರಾಗಿ ಬಂದ್ವಿ, ಅವರು ಟ್ರೈನರ್ ಆಗಿ ಬಂದ್ರು. ಸೊ ಅವರಿಗೂ ಒಂದು ವೇದಿಕೆ ಸಿಕ್ತು, ನಮಗೂ ಒಂದು ವೇದಿಕೆ ಸಿಕ್ತು. ಬಟ್ ಅವ್ರು ಆಲ್ರೆಡಿ ಕಲ್ತಿದ್ರು ಅಭಿನಯ ಅನ್ನೋದ್ರೆ ಏನು ಅಂತ. ಸೊ ಈಗಲೂ ಕಲಿತಿದ್ದಾರೆ, ಮಕ್ಕಳ ಜೊತೆ ಕಲಿಸ್ತಾ ಇದ್ದಾರೆ.
ಹೌದು ಹೌದು.
ಸೊ ನಾನು ಕೂಡ ಏನಂದ್ರೆ, ನಾವು ಏನ್ ಗೊತ್ತಾ, ಈಗ ಒಂಬತ್ತು ವರ್ಷದಲ್ಲಿ ಅವ್ರು ಕಲಿಸಿರೋದನ್ನ ನಾನು ಎಷ್ಟೋ ಜನರಿಗೆ ಕಲಿಸಿದ್ದೇನೆ. ನಿಜ ಸರ್, ಅದು ನಿಮ್ಗೆ ಗೊತ್ತಿಲ್ಲ. ಅಂದ್ರೆ ಅದು ಕಾಪಿ ಅಂತ ಅಲ್ಲ, ವಿಶ್ವ ಇದ್ದಾನೆ ನಮ್ಮ ಕಾಮಿಡಿ ಕಿಲಾಡಿ ವಿಶ್ವ, ಅವನಿಗೆ ವಿಲನ್ ರೋಲ್ ಮಾಡಿದ್ದಾನೆ.
ವಿಶ್ವನೂ ಅದನ್ನೇ.
ಅವನು ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾನೆ ಅಂದ್ರೆ ಸ್ಟೂಡೆಂಟ್ಸ್ಗೆ. ಅಂದ್ರೆ ಅದು ಎಲ್ಲಿಂದ ಅವನಿಗೂ ಇದೆ ಇನ್ವಾಲ್ವ್ಮೆಂಟ್ ಇದೆ ಅಥವಾ ಇಂಟರ್ನಲ್ ಆಗಿದೆ. ಬಟ್ ಇನ್ನೊಂದು ಸೋರ್ಸ್ ಗಣಪ ಸರ್ದು, ಅವ್ರು ನಮ್ಗೆ ತುಂಬಾ ಹೇಳ್ಕೊಟ್ಟಿದ್ದಾರೆ ಇಲ್ಲಿ.
ಹ್ಮ್.
ಅದನ್ನೇ ನಾವು ಅಲ್ಲಿ ಅಪ್ಲೈ ಮಾಡಿದ್ವಿ ಒಂದಷ್ಟು ಕಾಲೇಜ್ಗಳಲ್ಲಿ ಸರ್, ಸ್ಕೂಲ್ಗಳಲ್ಲಿ.
ಹ್ಮ್
ಎಷ್ಟು ಜನ ಕನೆಕ್ಟ್ ಆಗಿದ್ದಾರೆ ಅಂದ್ರೆ ನಮ್ಗೆ ಇಂತಹ ಗೇಮ್ಸ್ಗಳು. ಹಾಗೆ ನೀವೇನು ಆಟ ಆಡಿಸ್ತಾ ಇದ್ರಿ, ಆಗ ಆಟ ಆಡ್ಸುವಾಗ ಅಂದೆ ನಾವು, ಅದು ನಮ್ಗೆ ಆಡಿಸಿದ್ರಲ್ಲ ಸರ್, ಚೆನ್ನಾಗಿತ್ತು ಅದು ಅಂತ. ನಾನ್ ಸಾಯಿಲ್ಲ, ನಾನ್ ಸಾಯಿಲ್ಲ, ಸತ್ತೋಗಿ, ಸತ್ತೋಗಿ. ಅಂದ್ರೆ ಏನ್ ಮಜಾ ಇತ್ತಂದ್ರೆ ಆಟಗಳು. ಮತ್ತೆ ತುಂಬಾ ಒಂದು ಆ, ದೊಡ್ಡ ಲೆವೆಲ್ ನ ಕಾನ್ಫಿಡೆನ್ಸ್ ಬಂದಿದೆ ನನಗೆ. ಅವ್ರು ಹೇಳಿದ್ರು ನೋಡಿ, ಒಂದು ಶಾರ್ಟ್ ತೆಗಿಯಕ್ಕೆ ಎಷ್ಟು ಕಷ್ಟ ಇದೆ ಅಂದ್ರೆ, ನಾವು ಪ್ರತಿ ಶಾರ್ಟ್ಸ್ ಅನ್ನ ಹಂಗೆ ತೆಗಿಬೇಕಂತ ಟ್ರೈ ಮಾಡಿದ್ವಿ. ಅವ್ರಿಗೆ ಇಂಪ್ರೆಸ್ ಆಗಿದೆ. ಅವ್ರು ಹೇಳಿದ್ದಾರೆ, ನನ್ನ ಹತ್ರ ಆಲ್ಮೋಸ್ಟ್ ಒಂದು ಒನ್ ಅವರ್ ಕಾಲಲ್ಲಿ ಮಾತಾಡಿದ್ದಾರೆ ಸಿನಿಮಾ ನೋಡಿದ್ಮೇಲೆ, ಏನ್ ಸರಿ ಇದೆ, ಏನ್ ತಪ್ಪಾಗ ಆಗಿದೆ, ಏನ್ ಸರಿ ಮಾಡ್ಬೋದಿತ್ತು, ಮತ್ತೆ ವಾವ್ ಅನ್ನೋದೇನಿತ್ತು ಅದರಲ್ಲಿ, ಮತ್ತೆ ಕ್ಯಾರೆಕ್ಟರ್ಗಳನ್ನು ಅವರು ತುಂಬಾ ಚೆನ್ನಾಗಿ ವಿಮರ್ಶೆ ಮಾಡಿದ್ದಾರೆ. ವಿಶ್ವನ ಕ್ಯಾರೆಕ್ಟರ್ ಇರ್ಬೋದು, ಮತ್ತೆ ಅದರಲ್ಲಿ ಒಂದು ಹುಚ್ಚಿ ಕ್ಯಾರೆಕ್ಟರ್ ಬರುತ್ತೆ, ಹೀರೋ ಕ್ಯಾರೆಕ್ಟರ್ ಬರುತ್ತೆ, ಅವ್ರದ್ರೆಲ್ಲದರ ಬಗ್ಗೆ ವಿಮರ್ಶೆ ನೀಟಾಗಿ ಮಾಡಿದ್ದಾರೆ. ನನಗನ್ಸ್ತು ಅವರು ವರ್ಷ ವರ್ಷ ಒಂದೊಂದು ಕ್ಲಾಸ್ಗಳು, ಈಗ ಇಲ್ಲಿ ಈಗ ನಮ್ಮ ಚಾರ್ಲಿ ಆಕ್ಟಿಂಗ್ ಟ್ರೈನಿಂಗ್ ಸ್ಕೂಲ್ ಅಂತ ಮಾಡಿದ್ದಾರೆ.
ಹ್ಮ್
ಇಲ್ಲಿ ತುಂಬಾ ಜನ ಸ್ಟೂಡೆಂಟ್ಸ್ ಬರ್ತಾರೆ, ಬರೀ ಇಷ್ಟು ಸಣ್ಣ ಮಕ್ಕಳಲ್ಲ, ನನ್ನ ಪ್ರಕಾರ ಅವರ ವಯಸ್ಸಿನವರು ಕೂಡ ಬರ್ತಾರೆ ಇಲ್ಲಿ, ಅಂದ್ರೆ ಅಲ್ಲಿವರೆಗೂ ಬರ್ತಾರೆ ಕಲಿಬೇಕು ಅನ್ನೋ ಕಾರಣಕ್ಕೆ.
ಹೌದು ಹೌದು ಹೌದು
ಸೊ ಕಲಿಯುವಂತಹ ಕ್ರಿಯೆ ಅದು ನಿಂತ ನೀರಲ್ಲ, ಅದು ಹರಿತಾ ಇರ್ಬೇಕು, ಯಾವಾಗ್ಲೂ ಕಲಿತಾ ಇರ್ತಾರೆ. ಈಗ ನೋಡಿ ಇವರು ಇಲ್ಲಿ ಕ್ಲಾಸ್ ಮಾಡಿದ್ದಾರೆ, ನನಗನ್ಸ್ತು ಎಂತ ಒಂದು ಎನ್ವೈರ್ಮೆಂಟ್ ಅಲ್ಲಿ ಸ್ಟೂಡೆಂಟ್ಸ್ ಹೇಳಿಕೊಡ್ತಾರೆ. ಇಲ್ಲಿ ಮಕ್ಕಳು ಕಲಿತಾರೆ, ಕುಣಿತಾರೆ, ಹಾಡ್ತಾರೆ. ಮನೆಗೆ ಹೋದ ಕೂಡಲೇ ಮತ್ತೆ ಅದೇ ಚೇಷ್ಟೆ ಇರುತ್ತೆ. ಮನೆಯಲ್ಲಿ ಕೂಡ ಕೆಲವರಿಗೆ ಅನ್ಸುತ್ತೆ, ಪೇರೆಂಟ್ಸ್ ಗಳಿಗೆ ನಾನು ಹೇಳ್ತಾ ಇದ್ದೆ, ಮನೇಲಿ ಉಪದ್ರ ಮಾಡ್ತಾರೆ ಅಂತಲೇ ಕಳಿಸ್ಬೋದು ಸರ್ ಅಂತ.
ಹೌದು.
ಬಟ್ ಅವ್ರು ಹೇಳಿದ್ರು, ಕಳಿಸಿದ್ರು ಕೂಡ ನನಗೆ ಇಲ್ಲಿ ಖುಷಿ ಆಗುತ್ತೆ, ಕಲಿತಾರಲ್ಲ ಮಕ್ಕಳು. ಅವಾಗ ನೂರು ನೂರ ಒಂದು ಅವರವರ ಹೆಸರು ಹೇಳ್ತಾ ಇದ್ದಾರೆ ಮಕ್ಕಳು. ರಾಮನ ಅವತ್ ರಾಮನ ಹಿಂದಿನ ಪರಂಪರೆ ಏನಿದೆ ಅದನ್ನ ನೀಟಾಗಿ ಪ್ರೆಸೆಂಟ್ ಮಾಡ್ತಾರೆ. ಮತ್ತೆ ಒಂದಷ್ಟು ಹಾಡುಗಳು, ಒಂದಷ್ಟು ನಾಟಕದ ಸಂಭಾಷಣೆ.
ಹಾಡುಗಳನ್ನ ಹೇಳ್ತೀವಿ. ಹ್ಮ್ ಹ್ಮ್
ನನ್ಗನ್ಸುತ್ತೆ ಏನಿದು ಮಕ್ಕಳೆಲ್ಲ ಕಲ್ತಿದಾರಲ್ಲ, ಬೈ ಹಾರ್ಟ್ ಇದೆಯಲ್ಲ ತಲೆಯಲ್ಲಿ ಅಂತ. ಅಂದ್ರೆ ಕಲಿಸುವಂತಹ ಗುರು ಅಷ್ಟು ನೀಟಾಗಿ ಹಂಡ್ರೆಡ್ ಪರ್ಸೆಂಟ್ ಕೊಟ್ರೆ ಪಕ್ಕ ಎಲ್ಲರೂ ಕಲಿತಾರೆ. ಸೊ ನನಗೆ ಅದು ನನ್ನ ಪುಣ್ಯ ಅನ್ಕೋತೀನಿ. ಶರಣಯ್ಯ ಸರ್ ಇದ್ರು ಡೈರೆಕ್ಟರ್ ಆಗಿ, ಸತೀಶ್ ಸರ್ ಇದ್ರು, ಅವರೆಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದಾರೆ. ಸೊ ಇವತ್ತು ನಾನು ಕಲಾವಿದನಾಗಿದ್ದವ ಡೈರೆಕ್ಟರ್ ಆಗಿದ್ದೀನಿ. ಅಂದ್ರೆ ಅದೊಂದು ಪ್ರೋಸೆಸ್. ಅವ್ರು ಹೇಳಿದ್ರು ನೋಡಿ, ನಂಬಕ್ಕಾಗ್ತಿಲ್ಲ, ಯಾಕೆಂತಂದ್ರೆ ನಾವು ಇದ್ದ ಸಿಚುವೇಶನ್ ಹಂಗಿತ್ತು, ನಾವು ಹಂಗೆ ಹುಚ್ಚಾಡ್ತಾ ಇದ್ವಿ. ಅವ್ರು ಹೇಳಿದಾಗೆ ಲೇಡಿ ಗೆಟಪ್ ಹಾಕಿದ್ರು ಕೂಡ ಒಟ್ರಾಶೆಯಲ್ಲಿ ಸೀರೆ ಎಲ್ಲ ಉಟ್ಕೊಂಡು ಹಿಂಗೆಲ್ಲ ಬಿತ್ಕೊಂಡು ಅವ್ರು ಹೇಳ್ತಿದ್ರು, ಏನು ಏನು ಮಾಡ್ತಾ ಇದ್ದೀರ ಮರಿ
ಆ ಸೀರೆಗಳಿಗೆ ಮರ್ಯಾದಿನೇ ಹಾಳು ಮಾಡ್ಬಿಟ್ಟಿದ್ದಾರೆ. ಊಟಕ್ಕೆ ಹೋಗ್ಬೇಕಾದ್ರೂ ಸೀರೆ, ಊಟಕ್ಕೆ ಕೆಲವು ಸಲ ಲಂಗ ಹಾಕೊಂಡು ಹೋಗ್ಬಿಡ್ತದೆ ಇವನಂತೂ.
ಅಂದ್ರೆ ನಮಗೆ ನಮಗೆ
ಇಷ್ಟ ಮೇಲ್ಗಡೆಗೆ ಬ್ಲೌಸು ಲಂಗ ಹಾಕೊಂಡು ಹೋಗ್ತಾರೆ.
ಊಟ ಎಲ್ಲ ಮಾಡ್ಕೊಂಡು ಅವರು ಹೇಳ್ತಾ ಇದ್ರು. ಬಟ್ ನಿಮ್ ನಿಮ್ಮಲ್ಲೊಂದು ಸೀರಿಯಸ್ನೆಸ್ ಏನು ಅಂದ್ರೆ, ಇವತ್ತಿಗೂ ನಾವೆಲ್ಲರೂ ಕನೆಕ್ಟೆಡ್ ಆಗಿದ್ದೀವಿ. ಯಾಕೆ ಗೊತ್ತಾ?
ಹೌದು
ಅದೊಂದು ರೆಸ್ಪೆಕ್ಟ್. ನಾವ್ ಎಷ್ಟೇ ಹುಚ್ಚು ಕಟ್ಟಿರ್ಬೋದು, ಎಷ್ಟೇ ಜಗಳ ಆಡಿರ್ಬೋದು, ಎಷ್ಟೇ ಆಟ ಆಡಿರ್ಬೋದು, ಇವತ್ತಿಗೂ ಗಣಪ ಸರ್ ಅಂದ ಕೂಡಲೇ ಒಂದು ರಪ್ಪ ನಮಗೊಂದು ವೈಬ್ರೇಷನ್ ಆಗುತ್ತೆ. ಯಾಕೆ ಗೊತ್ತಾ? ಅಷ್ಟು ಕಲ್ತಿದ್ದೀವಿ ನಾವು, ಅಷ್ಟು ಅವರಿಂದ ಶಿಸ್ತಿನ ವಿಷಯ ಇರ್ಬೋದು, ನಾವು ಬೇರೆಯವರಿಗೆ ಹೇಳ್ತೀವಲ್ಲ ಹಾಗಿರ್ಬೇಕು ಹೀಗಿರ್ಬೇಕು ಅಂತ, ಅದೆಲ್ಲ ಅವರು ನಮಗೆ ಕೊಟ್ಟಿರೋಂಥ ಒಂದು ಬಳುವಳಿ, ಅದು ಕೊಡುಗೆ. ಸೊ ಇವತ್ತು ದಸ್ಕತ್ ಆಗಿದೆ, ಮೇ ಒಂಬತ್ತಕ್ಕೆ ರಿಲೀಸ್ ಆಗುತ್ತೆ. ಅಂದ್ರೆ ನಾನು ಹೇಳೋದು, ಒಂದು ಸಲ ಒಂದು ವಿಷಯಕ್ಕೆ ನಾವು ಹಂಡ್ರೆಡ್ ಪರ್ಸೆಂಟ್ ಆಗಿ ಅಂದ್ರೆ ಕೊಟ್ರೆ, ನಮ್ಮ ನಮ್ಮನ್ನು ನಾವು ಸಮರ್ಪಿಸಿಕೊಂಡ್ರೆ ಸರ್, ಖಂಡಿತವಾಗ್ಲೂ ಅದು ಮುಂದುವರಿತಾ ಇರ್ತದೆ.
ಹೌದು
ಇವತ್ತು ದಸ್ಕತ್ ಎನ್ನುವಂಥದ್ದು ತುಳುವಲ್ಲಿ ಎಪ್ಪತ್ತು ದಿನಗಳು ದಾಟಿದೆ, ಅಲ್ಲಿ ಪ್ರದರ್ಶನ ಆಗಿದೆ, ಫಾರಿನ್ ಶೋಸ್ಗಳಾಗಿದ್ದಾವೆ, ಅದಾದ್ಮೇಲೆ ಇಂಟರ್ನ್ಯಾಷನಲ್ ಅವಾರ್ಡ್ ಬಂತು ಸರ್ ಹೇಳಿದಾಗೆ.
ಹ್ಮ್
ಈಗ ಮತ್ತೆ ಕನ್ನಡಕ್ಕೆ ಬರ್ತಾ ಇದ್ವಿ. ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ನಮಗೊಂದು ಆಸೆ ಇದೆ, ಬೇರೆ ಬೇರೆ ಭಾಷೆಯ ಜನರು ನೋಡ್ಬೇಕು, ಈ ಭಾಷೆಯಲ್ಲೂ ನೋಡ್ಬೇಕು. Then Malayalam, Telugu, Tamil, ಅದ್ರಲ್ಲೆಲ್ಲ ಹೇಗೆ ಕಾಣ್ಬೋದು ಈ ಸೀನರಿಗಳು, ಹೇಗೆ ಸಂಭಾಷಣೆ ಇರ್ಬೋದು ಅಂತ ಆಸೆ ಇದೆ.
ಹೌದು
ಸೊ ಮುಂದಿನ ದಿನಗಳಲ್ಲಿ ಮಾಡ್ತೀವಿ, ಅದು ಗುರುಗಳ ಆಶೀರ್ವಾದದಿಂದಲೇ ಅಂತ.
ಸರ್ ಹೇಳ್ದಾಗೆ ನಾನು ಅನ್ಕೊಂಡೇ ಇರ್ಲಿಲ್ಲ ಇವರು ಈ ತರ ಒಂದು ಡೈರೆಕ್ಷನ್ ಮಾಡ್ತಾರೆ, ಡೈರೆಕ್ಟರ್ ಆಗ್ತಾರೆ ಅಂತ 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 ಹೇಳಿದ್ರಲ್ಲ.
ಹಾ,
ಸೊ ನೀವು ಡೈರೆಕ್ಟ್ ಮಾಡಬೇಕು, ಈ ತರ ಒಂದು ದಸ್ಕತ್ ಅನ್ನೋ ಒಂದು ಸಿನಿಮಾ ಮಾಡ್ತೀರಾ ಅಂತ ಅನ್ಸಿದ್ ಹೇಗೆ ಸರ್ ನಿಮ್ಗೆ? ಮಾಡ್ಬೇಕು ಅಂತ ಮುಂದೆ ಬಂದಿದ್ದು?
ನನಗೆ ಏನು ಅಂತಂದ್ರೆ, ನನ್ ನಾನು ಕೂಡ ಅನ್ಕೊಂಡಿರ್ಲಿಲ್ಲ ಡೈರೆಕ್ಟರ್ ಆಗ್ತೀನಿ ಅಂತ. ನಂದು ರಿಲೇಟಿವ್ಸ್ ಎಲ್ಲ ಮೆಸೇಜ್ ಆಗ್ತಾ ಇದ್ರು ಯಾವಾಗ್ಲೂ ಆಕ್ಟಿಂಗ್ ಎಲ್ಲ ಮಾಡುವಾಗ, ನೀನ್ ಫ್ಯೂಚರ್ ಅಲ್ಲಿ ಡೈರೆಕ್ಟರ್ ಆಗ್ಬೇಕು, ಬರೀ ಆಕ್ಟಿಂಗ್ ಅಲ್ಲ ಅಂತ. ನಾನು ಆಗ ನಗ್ತಾ ಇದ್ದೆ, ಏನ್ ಆಕ್ಟಿಂಗೇ ಮಾಡಕ್ಕಾಗಲ್ಲ ಇಲ್ಲಿ, ಇನ್ಯಾವ ಡೈರೆಕ್ಷನ್ ಎಲ್ಲ ಮಾಡ್ತಾರೆ ಅಂತ.
ಅದೇ
ಗೊತ್ತಿಲ್ಲ ಯಾವಾಗ ಯಾವ ರೀತಿಯ ಕಾಲ ಕೂಡಿ ಬರುತ್ತೆ ಅಂತ. ನಾವು ಫಸ್ಟ್ ಪ್ರಾಜೆಕ್ಟ್ ಕನಸು ಮಾರಾಟಕ್ಕಿದೆ ಅಂತ ಒಂದು ಮೂವಿ ಮಾಡಿದ್ವಿ. ಅದು ಅದಾದ್ಮೇಲೆ ವನಜ ಅಂತ ಒಂದು ವೆಬ್ ಸೀರೀಸ್ ಮಾಡಿದ್ವಿ. ಆಮೇಲೆ ಮಾಯೆ ಅಂತ ಒಂದು ವೆಬ್ ಸೀರೀಸ್ ಮಾಡಿದ್ವಿ. ಆವಾಗ ನನಗೆ ಏನ್ ಅನ್ಸಿದ್ದು ಅಂತಂದ್ರೆ, ನಾನು ಇಲ್ಲಿ ಕಾಮಿಡಿ ಕಿಲಾಡಿಯಲ್ಲಿ ಇರುವಾಗ ಎಲ್ಲವನ್ನು ಅಬ್ಸರ್ವ್ ಮಾಡ್ತಾ ಇದ್ದೆ. ಈ ಕ್ಯಾಮರಾಮ್ಯಾನ್ಗಳು ಕೂಡ ತುಂಬಾ ಕನೆಕ್ಟೆಡ್ ಆಗಿದ್ರು. ನನಗೆ ಇವತ್ತಿಗೂ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ ಅವರೆಲ್ಲ. ನನಗೆ ಗೊತ್ತೇ ಇರಲಿಲ್ಲ ಸ್ಟಾರ್ಟಿಂಗ್ ಫಸ್ಟ್ ಎಪಿಸೋಡ್ ಎಲ್ಲ ಆಗುವಾಗ ಸುತ್ತ ಹದಿಮೂರು ಕ್ಯಾಮರಾ ಇದೆ ಅಂತ. ನಾನು ಎಲ್ಲೋ ಒಂದು ಎದುರು ಒಂದು ಕ್ಯಾಮರಾ ಇರ್ಬೋದು ಅಂತ. ಆವಾಗ ಡಿಸ್ಕಷನ್ ಎಲ್ಲ ಮಾಡುವಾಗ ಸರ್ಕಲ್ ಕೂರುವಾಗ ಹದಿಮೂರು ಕ್ಯಾಮರಾಗಳಿರ್ತವೆ. ಸೊ ಎಲ್ಲಾ ಅಬ್ಸರ್ವೇಷನ್ ಅಂದ್ರೆ ಎಲ್ಲಾ ಆಂಗಲ್ ಅಲ್ಲೂ ಕೂಡ ನೀವು ಕಾಣ್ತಾ ಇರ್ತೀರಿ. ನೀವು ಬೆನ್ನು ತೋರಿಸಿದ್ರೆ ನಿಮ್ಮ ಮುಖ ಇನ್ನೊಂದು ಕ್ಯಾಮರಾದಲ್ಲಿ ಕಾಣ್ತಾ ಇರುತ್ತೆ ಅಂತ ಸರ್ ಹೇಳ್ತಾ ಇದ್ರು ಯಾವಾಗ್ಲೂ.
ಕಾರಣ
ನಾನು ಅವ್ರ ಜೊತೆ ಎಲ್ಲ ಮಾತಾಡ್ತಿದ್ದೆ ಆ ಸಮಯದಲ್ಲೆಲ್ಲ. ಅಂದ್ರೆ ನಾನು ಡೈರೆಕ್ಟರ್ ಆಗ್ಬೇಕು ಅಂತ ಮಾತಾಡ್ತಿದ್ದಲ್ಲ, ಸುಮ್ಮನೆ ಆಂಗಲ್ ಬಗ್ಗೆ ಎಲ್ಲ ಸೆನ್ಸ್ಗೆ ಎಲ್ಲ ಕೇಳ್ತಾ ಇದ್ದೆ.
ಸೆನ್ಸ್ಗೋಸ್ಕರ.
ಮತ್ತೆ ಕ್ಯಾರೆಕ್ಟರ್ಗಳು ಎಂಟ್ರಿ ಎಕ್ಸಿಟ್ ಆಗುವಾಗೆಲ್ಲ ಕೆಲವೊಂದ್ಸಲ ನಮ್ಮ ಎಕ್ಸ್ಪ್ರೆಷನ್ಗಳು ಎಷ್ಟು ಇಂಪಾರ್ಟೆಂಟ್ ಅನ್ನೋದಕ್ಕೆ ನನಗೆ ನಾನು ಮೊನ್ನೆ ಕೂಡ ಒಂದ್ಸಲ ಹೇಳಿದ್ದೆ, ಶರಣೆ ಸರ್ ಒಂದ್ಸಲ ಟಿವಿ ನೋಡಿ ಮರುದಿವಸವೇ ಬಂದು ಸರ್ಕಲ್ ಕೂತ್ ಹೇಳಿದ್ರು, ಏನು ಪೆಕ್ಯುಲರ್ ಪೆಕ್ಯುಲರ್ ಲೇಡಿ ತರ ಮಾಡ್ತೀಯಾ ಅಂತ. ಅಂದ್ರೆ ಕಣ್ಣೆಲ್ಲ ಎಕ್ಸ್ಪ್ರೆಷನ್ ಕೊಡೋದೆಲ್ಲ ನಾವು ಸರ್ ಹೇಳಿಕೊಟ್ಟಿದ್ದನ್ನ ಮಾಡ್ತಾ ಇದ್ವಿ ನಾವು.
ಹೌದು
ಅದು ಟಿವಿಯಲ್ಲಿ ಎಷ್ಟು ಇಂಪ್ಯಾಕ್ಟ್ ಆಗ್ತಿತ್ತು ಅಂದ್ರೆ ಆಡಿಯನ್ಸ್ಗೆ ಕರೆಕ್ಟ್ ಆಗಿ ನಾವು ರೀಚ್ ಆಗ್ತಾ ಇದ್ವಿ. ನಮ್ಮ ಕಣ್ಣಿನ ಐಬಾಲ್ ಆ ಕಡೆ ಈ ಕಡೆ ಒಂದು ಹೀಗೆಲ್ಲ ಮಾಡುವಾಗೆಲ್ಲ ಕರೆಕ್ಟ್ ಆಗಿ ಕಾಣ್ತಿತ್ತು. ನಾವು ಅಂತದ್ದು ಇದೆಲ್ಲ ಮಾಡಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತಲ್ಲ ಕ್ಯಾಮ್ರಾದಲ್ಲಿ ಅಂತ. ಅದೆಲ್ಲ ಕಲ್ತು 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 ಒಂದು ದಿವಸಕ್ಕೆ ದಸ್ಕತ್ ಅನ್ನುವಂಥ ಒಂದು ಕಂಟೆಂಟ್, ಒಂದು ಗ್ರಾಮೀಣ ಪ್ರದೇಶದ ಬದುಕು ಏನಿದೆ, ಅಲ್ಲಿನ ಕಲ್ಚರ್ ಏನಿದೆ, ಅಲ್ಲಿನ ಸಂಘರ್ಷ ಏನಿದೆ, ಒಂದು ನೈಂಟೀಸ್ ಅಂತ ಬಂದಾಗ ಆವಾಗ ನಾವು ತುಂಬಾ ಎಂಜಾಯ್ ಮಾಡಿದ್ವಿ. ಸರ್ಗೂ ಗೊತ್ತಿರುತ್ತೆ ಆ ಟೈಮಿಂಗ್ ಎಲ್ಲ, ಅವರ ಸ್ಕೂಲ್ ಲೈಫ್ ಕೂಡ ನೆನಪಿರ್ಬೋದು ಅವರಿಗೆ.
ಹೌದು
ಆವಾಗ ಪ್ರತಿ ಹಬ್ಬಗಳನ್ನ ತುಂಬಾ ದೊಡ್ಡ ಮಟ್ಟದಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಆವಾಗ ದುಡ್ಡು ಇರ್ತಿರ್ಲಿಲ್ಲ ಅಥವಾ ತಿನ್ನೋದಕ್ಕೆ ಊಟ ಇರ್ತಿರ್ಲಿಲ್ಲ, ಬಟ್ ಇದ್ದದ್ರಲ್ಲಿ ಎಂಜಾಯ್ ಮಾಡೋದಿದೆಯಲ್ಲ ಆವಾಗ ಬೇರೆ ಮಾಡ್ತಾ ಇದ್ವಿ. ಅದು ನನ್ನ ಸಿನಿಮಾದಲ್ಲಿ ತರೋಣ ಅಂತ ಆಸೆ ಆಗಿತ್ತು ನನಗೆ. ಅಲ್ಲಿ ಒಂದು ಜಗಳಗಳು ಇರ್ತಾವಲ್ಲ, ಏನ್ ಜಗಳ ಅಂದ್ರೆ ಫ್ರೆಂಡ್ಶಿಪ್ ಅಲ್ಲಿ ಸ್ನೇಹದ ಜಗಳ, ಪ್ರೀತಿಯ ಜಗಳ, ಮತ್ತೆ ಒಂದಷ್ಟು ಸಂಘರ್ಷಗಳು, ಅಂದ್ರೆ ಸ್ವಾರ್ಥ ತುಂಬಿರುವಂತಹ ಮನುಷ್ಯ ಮತ್ತು ಅದಕ್ಕೆ ನಮ್ ಅದನ್ನ ಪ್ರತಿರೋಧ ಮಾಡುವಂತಹ ಒಂದು ಗುಂಪು ಅಂತದೆಲ್ಲ ನಾನು ಕಂಡಿದ್ದೇನೆ, ಕಣ್ಣಾರೆ ಕಂಡಿದ್ದೇನೆ. ಸರ್ ನೋಡಿದ್ದಾರೆ ಅದನ್ನ, ನೀವು ನೋಡಿರ್ಬೋದು ನಿಮ್ಮ ಸುತ್ತಮುತ್ತ.
ಹೌದು.
ಸೊ ಗ್ರಾಮೀಣ ಪ್ರದೇಶ ಅಂದ್ರೆ ಅಂತದೆಲ್ಲವೂ ಸಿಗ್ತವೆ. ಸೊ ಅದೆಲ್ಲವೂ ಕೂಡ ಸ್ಕ್ರೀನ್ ಮೇಲೆ ಬಂದ್ರೆ ಹೇಗಿರುತ್ತೆ ಅಂತ. ಸೊ ದಸ್ಕತ್ ಅಂದ್ರೆ ಹಾಗೆ ಆಕ್ಚುಲಿ ಸಿಗ್ನೇಚರ್ ಅಂತ ಹೇಳ್ತೀವಿ, ಸಹಿ ಅಂತ ಹೇಳ್ತೀವಿ. ನಾನು ಯಾವಾಗ್ಲೂ ಹೇಳೋದಿದೆ, ಸಹಿ ಅಂದ್ರೆ ಬರೀ ಆ ಪೇಪರ್ನಲ್ಲಿ ಹಾಕೋ ಸಹಿ ಅಲ್ಲ. ಆ ದೇವರು ರುಜು ಮಾಡಿದವರು ರಸವಶನ ಆಗುತ್ತ ಕವಿಯದ ನೋಡಿ ಅಂತ ಕುವೆಂಪುರವರು ಆ ಬೆಳ್ಳಕ್ಕೆಗಳ ಸಾಲನ್ನು ನೋಡಿ ಬರೀತಾರೆ, ಅದು ರುಜು ದೇವರು ಮಾಡಿರೋದು ಅಂತ. ಸೊ ಈ ಗದ್ದೆಯಲ್ಲಿ ಉಳುಮೆ ಮಾಡ್ಬೇಕಾದ್ರೆ ರೈತ ಆ ನೇಗಿಲಿನ ತುದಿ ಭೂಮಿಗೆ ತಾಕುತ್ತಲ್ಲ, ಅದು ಕೂಡ ಒಂದು ಸಹಿ ಅಂತ. ಹಾಗಾದ್ರೆ ನಾವು ಬೇರೆ ಬೇರೆ ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ಬೋದು ದಸ್ಕತ್ ಅಂದ್ರೆ ಏನು, ಸಹಿ ಅಂದ್ರೆ ಏನು ಅಂತ. ಸೊ ಈ ನಿಟ್ಟಿನಲ್ಲಿ ದಸ್ಕತನ್ನು ನಾವು ಮುಂದುವರಿಸ್ತಾ ಹೋಗ್ತೀವಿ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.